ಗುರು, ಮ್ಯಾಕ್ಸ್ ಅಂತ ಕಿಚ್ಚ ಸುದೀಪ್ ಸರ್ ಅವರ ಈ ಸಿನಿಮಾ ಹೆಸರು ಬರ್ಕೊಂಡು ಇನ್ನೊಂದು ಹಸು ಇವಾಗ ಬಂತು. ಹೆಚ್ಚು ಕಮ್ಮಿ ಒಂದು 40 ಅಡಿ ಉದ್ದದ ಒಂದು ಸರಪಟಾಕಿನ ಹಚ್ಚಿ ಇವಾಗ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಬೆಂಕಿ ಹಾಕಲಿದ್ದಾರೆ ಹುಲ್ಗ. ನೀವು ನೋಡ್ಬೋದು, ಪಟಾಕಿ ಅಂತೂ ಸಿಡಿತಾ ಇದೆ ಗುರು. ಇದಾದ್ಮೇಲೆ ಹಸುಗಳೆಲ್ಲ ಒಂದ್ ಸೈಡ್ಗೆ ಹೋಗ್ತಾ ಇರ್ತವೆ. ಇಲ್ಲಿ ರೋಡಲ್ಲಿ ಇವಾಗ ನೀವು ನೋಡ್ಬೋದು, 3 ಲೈನು ಹುಲ್ಲನ್ನೆಲ್ಲ ಪೂರ್ತಿಯಾಗಿ ಹಾಕಿದ್ದಾರೆ ಗುರು. ನಿಮ್ಗೆ ಕಾಣಿಸ್ತಾ ಐತಲ್ಲ, ಇವಾಗ 3 ಲೈನ್ ಹಾಕಿದ್ದಾರೆ. ಒಂದ್ ಕಡೆಗೆ ಎಲ್ಲ ಹಸುಗಳನ್ನು ಸಹ ಒಂದೊಂದಾಗಿ ಒಂದೊಂದಾಗಿ ಎಳ್ಕೊಂಡು ಬಂದು ನಿಲ್ಲಿಸ್ತಾ ಇರ್ತಾರೆ. ಯಾಕೆಂತಂದ್ರೆ ಅಡ್ಡಾದಿಡ್ಡಿಯಾಗಿ ಹಸುಗಳೆಲ್ಲ ಓಡಾಡಬಾರ್ದಲ್ವಾ, ಈ ಕಾರಣಕ್ಕೆ ಎಲ್ಲ ಹಸುಗಳನ್ನು ಒಂದೇ ಕಡೆಗೆ ಒನ್ ಬೈ ಒನ್ ನಿಲ್ಸಿರ್ತಾರೆ. ನೀವು ನೋಡ್ಬೋದು, ಒಂದ್ ಕಡೆಗೆ ಎಲ್ಲಾನು ಎಳ್ಕೊಂಡು ಹೋಗ್ತಾ ಇರೋದನ್ನ. ಲೈನ್ಗೆ ಹಾಕಿರೋದನ್ನೆಲ್ಲ ತುಳ್ಕೊಂಡೋದು ಗುರು ಹಸುಗಳು. ಇಲ್ಲೊಂದಿದೆ, ಎಲ್ಲ ಹಸುಗಳಿಗೂ ಒಂದೊಂದು ಒಂದೊಂದು ಏನಾರು ಒಂದು ಹೆಸರು ಬರ್ಕೊಂಡಂತೂ ಬಂದೇ ಇರ್ತಾರೆ ಗುರು. ಹಸುಗಳನ್ನ ಏನ್ ಗುರು ಕಿಚ್ಚಾಯ್ಸೋದಕ್ಕೆ ಈ ರೇಂಜಿಗೆ ರೆಡಿ ಮಾಡಿದಾರಲ್ಲ ಗುರು, ನೋಡಿ ತುಂಬಾನೇ ಚೆನ್ನಾಗಿ ರೆಡಿ ಮಾಡಿದ್ದಾರೆ. ನೀವು ನೋಡ್ಬೋದು ಲೈನ್ ಲೈನ್ ಆಗಿ ಯಾವ ಥರ ಹಾಕಿದ್ದಾರೆ ಇವಾಗ ಹುಲ್ಲನ್ನ ಅಂತ. ಇನ್ನೇನೋ ಸ್ವಲ್ಪ ಹೊತ್ತಲ್ಲೇ ಬೆಂಕಿ ಹಚ್ತಾರೆ, ಅದಕ್ಕೋಸ್ಕರ ಎಲ್ಲನೂ ನೀಟಾಗಿ ರೆಡಿ ಮಾಡ್ತಾ ಇದ್ದಾರೆ. ನೀವಿಲ್ಲಿ ಇವಾಗ ನೋಡ್ಬೋದು ಹಸುಗಳನ್ನ ಯಾವ ಥರ ನಿಲ್ಸಿದ್ದಾರೆ ಅಂತ ಒನ್ ಬೈ ಒನ್ ಅಲ್ಲಿ ಆ ಕಡೆ ಎಲ್ಲ ಲೈನ್ ಆಗಿ. ಇಲ್ಲಿ ಬೆಂಕಿ ಹಚ್ಚೋದಕ್ಕೆ ಆಲ್ರೆಡಿ ರೆಡಿಯಾಗಿ ನಿಂತಿದ್ದಾರೆ. ಇಲ್ಲೂ ನಮ್ಮ ಶ್ರೀರಾಮಚ ಪ್ರಭುಗಳ ಒಂದು ಬಾವುಟವನ್ನ ನೀವು ನೋಡ್ಬೋದು. ಹಾಗೆ ಕಿಚ್ಚ ಸುದೀಪ್ ಸರ್ ಅವರ ಬಾವುಟನೂ ಸಹ ಇಲ್ಲಿ ಹಾರಾಡ್ತಾ ಇದೆ. ಇವಾಗ ಎಲ್ಲ ಹಸುಗಳು ಒಂದ್ ಕಡೆಗೆ ಬಂದಾಗಿದೆ. ನೀವು ಇವಾಗ ನೋಡ್ಬೋದು, ಇಲ್ಲಿ ಬೆಂಕಿ ಹಚ್ತಾ ಇದ್ದಾರೆ, ಕಾಣಿಸ್ತೈತಾ? ಓಕೆ, ಇವಾಗ 3 ಲೈನ್ಗೂ ಒನ್ ಬೈ ಒನ್ ಹಚ್ಬಿಡ್ತಾರೆ ಗುರು. ಇವಾಗ ಪೂರ್ತಿಯಾಗಿ ನೀವು ನೋಡ್ಬೋದು, 3 ಲೈನ್ಗೂ ಇವಾಗ ಬೆಂಕಿ ಹಾಕಾಗಿದೆ ಆಲ್ರೆಡಿ. ಬಂದು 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 ಹಸುಗಳು ಇಲ್ಲಿ ಬೆಂಕಿನ ಕಿಚ್ಚಾಯಿಸೋ ಅಂತ ಹಸುಗಳವರು ಅವರು ಹಿಡ್ಕೊಂಡಿರೋರು ಏನ್ ಮಾಡ್ಬೇಕಂತಂದ್ರೆ ನೆಗೆಯಕ್ಕಾಗಲ್ಲ. ಅಯ್ಯಯ್ಯೋ, ಇಲ್ಲೊಂದು ಹಸು ಬಿದ್ಕೊಳ್ತು. ಅದೇನಪ್ಪ ಅಂತಂದ್ರೆ ಅವರು ನೆಗೆ ಅಂತವನ್ನ ಇದು ಇವಾಗ ಇಟ್ಕೊ ಬಂದ್ರೆ ಅದೊಂಥರ ಸರಿಯಾಗಿ. ಅಯ್ಯೋ, ಇವನೊಬ್ಬ ಬಿದ್ದ. ಅಯ್ಯೋ, ಸರಿಯಾಗಿ ಓಡ್ ಗುರು. ಬೆಂಕಿ ಜಾಸ್ತಿ ಆದಾಗ ಈ ತರ ಬರಬೇಡಿ ಗುರು. ನೆಗೆ ಅಂತ ಹಸುಗಳನ್ನೇನೋ ಚೆನ್ನಾಗ ನೆಗಿತು, ಅದೊಂದು ಚಿಕ್ಕದೊಂದು ಕರು. ನೆಗೆ ಅಂತ ಹಸುಗಳೇನೋ ಇವಾಗ ಬಂದ್ರೆ ಓಕೆ, ನೆಗೆದೇ ಇರೋ ಅಂತೇನೋ ಸ್ವಲ್ಪ ಬೂದಿ ಆದ್ಮೇಲೆ, ಅಂದ್ರೆ ಸ್ವಲ್ಪ ಕೆಂಡ ಕಮ್ಮಿ ಆದ್ಮೇಲೆ ಅದು ಕರಿ ಹಸು ನೋಡಿ ಏನ್ ಚೆನ್ನಾಗಿ ನೆಗೀತು. ಓಡಿಸಿ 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 ಜನಗಳು ನೆಗಿತಾರೆ ಗುರು ಅದ್ರ ಜೊತೆ. ಬೆಂಕಿ ಇವಾಗ ಜಾಸ್ತಿ ಆಯ್ತು ಗುರು, ಜಾಸ್ತಿ ಆಯ್ತು. ಓ, ಅದು
ಹಸುಗಳನ್ನ ಕಿಚ್ಚಾಯಿಸುವಂತವ್ರು ತುಂಬಾ ಬೆಂಕಿ ಇರ್ಬೇಕಾದ್ರೆ ಬರ್ಬೇಕು ಅಂತ ಏನಿಲ್ಲ, ಸ್ವಲ್ಪ ಬೆಂಕಿ ಆರ್ಮೇಲೇನು ಬರ್ಬೋದು.
ಓ, ಬೆಂಕಿ ಜಾಸ್ತಿನೇ ಆಗೋಯ್ತು.
ಅದೇನಾಯ್ತು ಅಂತಂದ್ರೆ ಅಲ್ಲಿ ಹತ್ತಿರದಲ್ಲಿ ವಿಡಿಯೋ ಮಾಡ್ತಾ ಇದ್ನಲ್ಲ, ಸ್ವಲ್ಪ ಬೆಂಕಿ ಜಾಸ್ತಿ ಆಯ್ತಾ ಬಂತು, ಆ ಕ್ಯಾಮ್ರಾಗೆ ಸರಿಯಾಗಿ ಕಾಣಿಸ್ತಾ ಇರ್ಲಿಲ್ಲ ಹಸುಗಳು, ಅದರಿಂದ ಸ್ವಲ್ಪ ಹಿಂದೆ ಬಂದ್ಬಿಟ್ಟೆ. ಇಲ್ಲಾದ್ರೆ ಸ್ಟ್ರೈಟ್ ಆಗಿ ಅವು ನೆಗೆಯುವಂಥ ಹಸುಗಳೆಲ್ಲ ಬರುವಂಥ ಹಸುಗಳೆಲ್ಲ ನೀಟಾಗಿ ಕಾಣಿಸ್ತವೆ ಅಂತ ನೀವು ನೋಡ್ಬೋದು. ನೆಗೆಯುವಂಥ ಹಸುಗಳು ಇರ್ತವೆ, ನೆಗಿದೆ ನಿಧಾನಕ್ಕೆ ಬರುವಂಥ ಹಸುಗಳು ಇರ್ತವೆ. ಚಿಕ್ಕ ಚಿಕ್ಕ ಹುಡುಗರೆಲ್ಲ ಇಟ್ಕೊಂಡಿದ್ದಾರೆ ಗುರು ಹಸುಗಳನ್ನ, ಎಲ್ಲಕ್ಕೂ ಎರಡೆರಡು ಹಗ್ಗ ಕಟ್ಟಿ ಇಟ್ಕೊಂಡಿದ್ದಾರೆ. ಆ ಕಡೆ ಈ ಕಡೆ ನಿಂತ್ಕೊಂಡು ಎಳ್ಕೊಂಡು ಬರೋಣ ಅಂತ. ಬಟ್ ಜನಗಳಂತೂ ಗುರು ಒಂದು ಹಸು ಬಂದಾಗ ಜಾಗ ಬಿಡ್ತಾರೆ, ಮತ್ತೆ ಹಂಗೆ ಕೌಸ್ಕೊಬಿಡ್ತಾರೆ. ಎಲ್ಲ ಜನಗಳ ಮಧ್ಯ ಮಧ್ಯೆ ಎಲ್ಲ ನುಗ್ಬಿಡುತ್ತೆ ಗುರು ಹಸುಗಳು. ಸ್ವಲ್ಪ ಹುಷಾರಾಗಿ ನೋಡ್ಕೊಂಡು ನಿಂತ್ಕೋಬೇಕು. ಲೋ ಲೋ ಲೋ, ಸದ್ಯ ನಾನು ಒಂದು ಕಂಬದ ಹತ್ರ ನಿಂತಿದ್ದೀನಿ, ಅದರಿಂದ ಸೇಫ್ಟಿ ಗುರು ಸ್ವಲ್ಪ. ಸಣ್ಣ ಸಣ್ಣ ಕರುಗಳನ್ನೆಲ್ಲ ಎಳ್ಕೊ ಬಂದಿದ್ದಾರೆ ಗುರು ಈ ಹುಡುಗರು. ನೋಡಿ, ಚಿಕ್ಕ ಚಿಕ್ಕ ಕರುಗಳು ಅದೆಲ್ಲ ಬಂದೈತೆ. ಹಸುಗಳಿಗೆ ಏನ್ ಗುರು ಡಿಸೈನ್ಗಳು ಮಾಡಿರೋ ಥರ. ಬೆಂಕಿ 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 ಎಸೋದಕ್ಕೆ ಬೆಂಕಿ ಡಿಸೈನು ಅದು. ಆ ಕರು ನೋಡಿ ಎಷ್ಟು ಸ್ಪೀಡಾಗಿ ಓಡ್ ಬರ್ತೈತೆ ನೋಡು ಗುರು. ಇಲ್ಲಿ ಡಿ ಬಾಸು ಹಸು ಬಂತು.
ಈ ಕಡೆ ಏನು ಚಾಲೆಂಜಿಂಗ್ ಸ್ಟಾರು, ಆ ಕಡೆ ಕಿಚ್ಚ ಬಾಸು, ಎರಡು ಸರಿಯಾಗಿ ಹೋಯ್ತಾವ ಮಾತ್ರ.
ಇಲ್ಲಿ ಇವಾಗ ನೀವು ನೋಡ್ಬೋದು ಜೋಡೆತ್ತುಗಳು ಬೆಂಕಿ ಹಾಕೊಂಡು ಬಂದಿದ್ದಾವೆ. ಅವಕ್ಕೆ ಇವಾಗ ಅಲ್ಲಿ ಬೂದಿ ಇತ್ತಲ್ಲ, ಆ ಬೂದಿನೆಲ್ಲ ತಂದು ಅವತ್ರ ಹಣೆಗೆ ಸ್ವಲ್ಪ ಇಕ್ಕಿ ಇವಾಗ ಸ್ವಲ್ಪ ಅದನ್ನ ಇದು ಮಾಡ್ತಾ ಇದ್ದಾರೆ, ಕೈ ಮುಕ್ಕತಾ ಇದ್ದಾರೆ. ಯಾಕೆಂತಂದ್ರೆ ಹಸುಗಳು ಅಂತಂದ್ರೆ ನಮಗೊಂಥರ ದೇವ್ರಿದ್ದಂಗೆ, ನಮಗೂ ಅಂತಲ್ಲ ನಮ್ಮ ಹಿಂದೂ ಧರ್ಮಕ್ಕೆ ದೇವ್ರಿದ್ದಂಗೆ. ಇಲ್ಲಿ ನೀವು ನೋಡ್ಬೋದು ಆ ಹಸುವಿನ ಮಾಲೀಕ ಇರ್ಬೋದು ಅನ್ಸುತ್ತೆ, ಅವತರ ಕಾಲ್ಗಳನ್ನ ಮುಟ್ಟಿ ನಮಸ್ಕಾರ ಮಾಡ್ಕೊತಾ ಇದ್ದಾರೆ. ಫೋಟೋ ತೆಗೆಸ್ಕೊಳ್ಳೋರು ಫೋಟೋನು ತೆಗೆಸ್ಕೊಂಡ್ರು. ಜನ ನೋಡುಗರು, ನಮ್ಮ ಟಿ ನರಸೀಪುರದಲ್ಲಿ ಬಸ್ ಸ್ಟ್ಯಾಂಡಿಂದ ಆ ಲಿಂಕ್ ರೋಡ್ ಐತಲ್ಲ, ಆ ಲಿಂಕ್ ರೋಡ್ ಪೂರ್ತಿ ಬರೀ ಜನಗಳೇ ಇದ್ದಾರೆ. ನೀವು ನೋಡ್ತಾ ಇದ್ದೀರಾ, ಕಣ್ಣು ಕಾಣಿಸೋಷ್ಟು ಬರೀ ಜನಗಳೇ ಇದ್ದಾರೆ. ನೀವು ನೋಡ್ಬೋದು ಹಸುಗಳು ನೆಗೆದು ಹೋಗಿರುವಂತಹ ಆ ಕೆಂಡ ಏನೈತೆ ಅಂದ್ರೆ ಬೂದಿ ಏನೈತೆ, ಆ ಬೂದಿನೆಲ್ಲ ನೋಡಿ ಎತ್ಕೊಂತಾ ಇದ್ದಾರೆ. ಹಣೆಗೆ ಹಚ್ಕೊಳ್ತಾರೆ, ಮನೆಗೂ ತಗೊಂಡು ಹೋಗ್ತಾರೆ.
ಹಸು ನೋಡ್ಬೋದು ಇಲ್ಲಿ ಫೋಟೋ ತೆಗೆಸ್ಕೊಳ್ಳೋರು ಎಷ್ಟು ಜನ ಇದ್ದಾರೆ ಅಂತ. ಒಬ್ಬೊಬ್ರಿಗೆ ಹತ್ತತ್ತು ರೂಪಾಯಿ ಇಸ್ಕೊಂಡು ಫೋಟೋ ತೆಗೆಸ್ಕೊಂಡ್ರು ಗುರು ಸುಮಾರು ದುಡ್ಡು ದುಡಿಬೋದು ಗುರು. ಇಲ್ಲಿ ನೀವು ನೋಡ್ಬೋದು ಕಿಚ್ಚಾಯಿಸ್ಕೊಂಡು ಬಂದಂಥ ಹಸುಗಳನ್ನ, ಅಂದರೆ ಜೋಡೆತ್ತಿತ್ತಲ್ಲ ನೋಡಿ, ಅವೆರಡು ಎತ್ತುಗಳು ಚೆನ್ನಾಗೇ ಇದು ಮಾಡ್ತಾ ಇದ್ದಾರೆ ಗುರು. ನೋಡಿ ಟಮಟೆ ವಾಲ್ಗ ಎಲ್ಲನೂ ತರಿಸ್ಕೊಂಡು ಒಳ್ಳೆ ಅದ್ದೂರಿಯಾಗಿ ಮದುವೆ ಗಂಡು ಹೆಣ್ಣು ಕರ್ಕೊ ಹೋಗಲ್ವ ಆ ಥರ ಕರ್ಕೊಂಡು ಹೋಗ್ತಾ ಇದ್ದಾರೆ ಮಾತ್ರ. ಇಲ್ಲೊಂದು ಹಸು ನೋಡ್ಬೋದು ಸಿಂಗಲ್ ಆಗಿ ಬೆಂಕಿ ವಿಡಿಯೋ ಮಾಡ್ತಾ ಇದ್ರೆ ನಿಂತ್ಕೊಂಡ್ರು ಗುರು, ಚೆನ್ನಾಗಿ ಚೆನ್ನಾಗಿ ವಿಡಿಯೋ ಮಾಡ್ಕೊಳ್ಳಿ ಅಂತ ಅಂದ್ಕೊಂಡು. ನೋಡಿ ಯಾವ ರೀತಿ ಕಾಣಿಸುತ್ತೆ. ಈ ಹಸುಗೆ ಹಾಕಿರೋ ಹೂನಾರ ಗುರು ನೋಡು ಗುರು, ಎಷ್ಟೊಂದು ದಪ್ಪಾಗೈತೆ ಯಪ್ಪ. ಎರಡು ಕುರಿ ಮರಿಗಳನ್ನ ಎಳ್ಕೊಂಬಂದ್ಬಿಟ್ಟವ್ರೆ ಗುರು, ಬಂಡೂರ್ ಕುರಿ ಅನ್ಸುತ್ತೆ ಅದು. ಇದೊಂದು ಹಸು ಹಿಡ್ಕೊಂಡಿರೋರು ಮಾತ್ರ ನನಗೆ ಸ್ವಲ್ಪ ಬೇಜಾರು ಮಾಡ್ಬಿಟ್ರು. ಯಾಕಂತಂದ್ರೆ ಹಸುಗೆ ಸಿಕ್ಕಾಪಟ್ಟೆ ಹೊಡಿತಾ ಇದ್ರು ಗುರು. ಇನ್ನು ಹೇಳೋದನ್ನ ಕೇಳಿಸ್ಕೊಳ್ಳೋ ಥರನೂ ಇಲ್ಲ ಇವರು. ಪಾಪ ಹಸುಗಂತೂ ತುಂಬಾನೇ ಇದು ಮಾಡ್ತಾಯಿದ್ರು, ಹಿಂಸೆ ಮಾಡ್ತಾಯಿದ್ರು. ಅದೆಲ್ಲೋ ಮೋಸ್ಟ್ಲಿ ಜನಗಳು ನೋಡಿ ಆ ಬೆಂಕಿ ನೋಡಿ ಸ್ವಲ್ಪ ಗಾಬರಿ ಆಗ್ಬಿಟ್ಟೈತೆ. ಅದು ಇವ್ರಿಗೆ ಅರ್ಥ ಆಗ್ತಾ ಇಲ್ಲ ಅಷ್ಟೇ. ಆ ಗಾಬರಿ ಆಗಿರೋದನ್ನ ಸ್ವಲ್ಪ ಇವ್ರೇನೋ ಇದು ಮಾಡೋದೇನೋ ಸರಿ, ಬಟ್ ಏನಪ್ಪ ಅಂತಂದರೆ ತುಂಬ ಹೊಡಿತಾ ಇದ್ರು, ಅದೇ ಬೇಜಾರಾಗೋಯ್ತು ಗುರು. ನೋಡಿ ಈ ಥರ ಎಷ್ಟೊಂದು ನೀಟಾಗಿ ಎಳ್ಕೊಂಡು ಹೋಗ್ತಾ ಇದ್ದಾರೆ, ಹಿಡ್ಕೊಂಡು ಹೋಗ್ತಾ ಇದ್ದಾರೆ ಹಸುಗಳನ್ನ. ಈ ಥರ ಇದ್ರೆ ಸರಿ ಗುರು ಅಲ್ವಾ? ಈ ಹಸು ಮೇಲೆ ನೀವು ನೋಡೋದಾದ್ರೆ ನಮ್ಮ ಡಿ ಬಾಸ್ ಅವ್ರ ಹೆಸರು ಬರೆದಿದ್ದಾರೆ. ಪ್ರತಿಯೊಂದು ಹೆಸರಿಗೂ ಹಸುಗಳಿಗೂ ಅದೇ ಥರನೇ ಒಂದೊಂದು ಒಂದೊಂದು ಏನಾರು ಒಂದು ಹೆಸರು ಬರೀತಾನೆ ಇರ್ತಾರೆ. ನೀವು ನೋಡ್ಬೋದು. ಡೋಲಂತೂ ಕೇಳಂಗೆ ಇಲ್ಲ ಗುರು, ಬ್ಯಾಂಡ್ ಅಂತೂ ಚಿಂದಿ ಚಿಂದಿ. Sankranthi ಹಬ್ಬ ಹಸುಗಳನ್ನ ಕಿಚ್ಚಾಯಿಸೋದಕ್ಕಾದ್ರೂ ನಮ್ಮ ಹುಡುಗರು ಖುಷಿ ನೋಡಿ. ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ, ಇದು ನಮ್ಮ ಟಿ ನರಸೀಪುರದಲ್ಲಿ ನಡೆಯುವಂಥ Sankranthi ಹಬ್ಬದ ಹಸುಗಳ ಹಬ್ಬ. ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ ಫ್ರೆಂಡ್ಸ್, ಬಾಯ್.